ಅದಾಯ್ತಾ? ಅದಾಗಿದ್ಯಾ? ಸಕ್ಸಸ್ ಆಗಿದ್ಯಾ ಅದು? ಯದ್ಭಾವಂ ತದ್ಭವತಿ. ಬೆಳಗ್ಗೆ ಯೂನಿವರ್ಸ್ ನಮ್ಗೆ ಕನೆಕ್ಟ್ ಮಾಡ್ತಾ ಅವ್ರಿಗೆ ನಮ್ಮನ್ನ. ಸೊ manifestation ಅನ್ನ ಮಾಡೋದು ಹೇಗೆ, ನೆಗೆಟಿವಿಟಿಯಿಂದ ದೂರ ಇರೋದು ಹೇಗೆ, ನಮ್ಮ ಕೆಲಸವನ್ನ ನಾವು ಮಾಡೋದು ಹೇಗೆ? ನಿನ್ನ ಗರ್ಲ್ ಫ್ರೆಂಡ್ ಅವತ್ ಬಿಟ್ಟು ಹೋಗಿದ್ದಕ್ಕೆ ಇವತ್ ನೀನು ಯಾರನ್ನ ನಂಬಬೇಕು, ಯಾರನ್ನ ಬಿಡ್ಬೇಕು, ನಿಮ್ಮ ಲೈಫ್ ಹೆಂಗಿರ್ಬೇಕು? ದುಡ್ಡಿಲ್ಲ ಅಂತ ಅವಳು ಬಿಟ್ಟೋದ್ಲು, ದುಡ್ಡು ಮಾಡೋಣ. ನೀವು ನೋಡ್ತಿದ್ದೀರಾ Prem Yaana YouTube channel, ನಾನ್ ನಿಮ್ಮ ಪ್ರೇಮ್. Manifestation ಎರಡನೇ ವಿಡಿಯೋಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಈ ಒಂದು ಸಂಚಿಕೆಯಲ್ಲಿ ನಾನು ಕಳೆದ ಏಳು ದಿನಗಳಲ್ಲಿ ಏನ್ ಅನ್ಕೊಂಡಿದ್ದೆ, ಅನ್ಕೊಂಡಿರ್ತಕ್ಕಂಥದ್ದು ಎಲ್ಲವೂ ಆಗಿದ್ಯಾ? ಎಷ್ಟು ಹಣ ಮಾಡ್ಬೇಕು ಅಂದ್ಕೊಂಡಿದ್ದೆ, ಎಷ್ಟು ಅಡ್ಮಿಷನ್ಸ್ ಬಂತು, ಎಷ್ಟು YouTube ಸಬ್ಸ್ಕ್ರೈಬ್ subscription ಆಯ್ತು, ಮತ್ತೆ ಇನ್ನೆಲ್ಲ ಏನೆಲ್ಲ ಅಂದ್ಕೊಂಡಿದ್ದೆ ನಾನು ಒಂದು ಒಂದು ವಾರದಿಂದ, ಅದೆಲ್ಲವೂ ಕೂಡ ಆಗಿದ್ಯಾ? ಡೆಫಿನೆಟ್ಲಿ ಈ manifestation ಇಂದ ನನಗೆ ಈ ವಾರದಲ್ಲಿ ಸಿಕ್ಕಿರ್ತಕ್ಕಂಥ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ಗೆ ಮೀರಿದ್ದು three to four hundred percent ನನಗೆ ರಿಸಲ್ಟ್ ಸಿಕ್ಕಿದೆ. ಅದೇನು ಅಂತೇಳಿ ನೋಡ್ತಾ ಹೋಗೋಣ. ಸೊ ಫಸ್ಟ್ ಆಫ್ ಆಲ್ ನನ್ನ ಲೈಫಲ್ಲಿ ನಾನು manifestation ಇಂದ ಏನೆಲ್ಲ ಕಂಡ್ಕೊಂಡಿದ್ದೀನಿ, ಏನೆಲ್ಲ ಪಡ್ಕೊಂಡಿದ್ದೀನಿ ಅಂತಕ್ಕಂಥದ್ದು ಮೊದಲನೇ ವಿಡಿಯೋದಲ್ಲಿ ನಾವು ಮಾಡಿದ್ವಿ. ಸುಮಾರು ಹದಿನೇಳು ಸಾವಿರಕ್ಕಿಂತ ಅಧಿಕ, ನೀವು ನೋಡೋಷ್ಟರಲ್ಲಿ ಇಪ್ಪತ್ತು ಸಾವಿರ ಆಗಿರುತ್ತೆ ಏನೋ ಗೊತ್ತಿಲ್ಲ, ಅಷ್ಟು ವೀಕ್ಷಣೆಯನ್ನ ಪಡೆದಿರ್ತಕ್ಕಂಥದ್ದು. ಆ ವಿಡಿಯೋವನ್ನ ನೋಡಿ ನನ್ನ ಲೈಫ್ ಲಾಂಗ್ ಏನೇನ್ ಪಡ್ಕೊಂಡಿದ್ದೀನಿ ತಮಗೆ ಗೊತ್ತಾಗ್ತಾ ಹೋಗುತ್ತೆ. ಬಟ್ ಈ ವಿಡಿಯೋದಲ್ಲಿ ಒಂದು ವಾರದಲ್ಲಿ ಏನೆಲ್ಲ ನಾನು ಅಂದ್ಕೊಂಡಿದ್ದು ನಾನು ಮಾಡಿದ್ದೀನಿ ಅದನ್ನ ತಮಗೆ ವಿತ್ ಪ್ರೂಫ್ ಸಮೇತ ಕೊಡ್ತಾ ಹೋಗ್ತೀನಿ. ಸೊ ಫಸ್ಟ್ ಒನ್, ದಿನಾಂಕ ಐದು ಆರು ಎರಡ್ ಸಾವಿರದ ಹದಿನೈದರಂದು ಏನೋ ಒಂದ್ ಬರ್ದಿದ್ದೆ. ಐದನೇ ತಾರೀಕು ಜೂನ್ ನಲ್ಲಿ ಏನೋ ಒಂದ್ ಬರ್ದಿದ್ದೆ, ಅದೇನು ಅಂತ ಹೇಳಿ ತಾವು ನೋಡ್ತಾ ಇದ್ದೀರಾ. ಡೇಟ್ ನೋಡಿ, ಐದು ಆರು ಎರಡ್ ಸಾವಿರದ ಇಪ್ಪತ್ತ ಐದು. ಸೊ ಏನ್ ಬರ್ದಿದ್ದೆ? Prem Yaana YouTube channel ಒಂಬತ್ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು ಸಬ್ಸ್ಕ್ರಿಪ್ಷನ್ ಆಗಿರ್ಬೇಕು. ಎಷ್ಟ್ ದಿನದೊಳಗಡೆ ನಾನ್ ಬರ್ದಿದ್ದು? ಐದನೇ ತಾರೀಕು ಬರ್ದಿದ್ದು. ಎಷ್ಟ್ ದಿನದೊಳಗಡೆ? ಏಳು ದಿನದೊಳಗಡೆ, ಅಂದ್ರೆ ಹದಿಮೂರನೇ ತಾರೀಕು, ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ತ ಐದು ಮಧ್ಯಾಹ್ನ ಒಂದ್ ಗಂಟೆಯಿಂದ ಎರಡು ಮೂವತ್ತರ ಒಳಗಡೆ, ಮಧ್ಯಾಹ್ನ ಒಂದ್ ಗಂಟೆಯಿಂದ ಎರಡು ಮೂವತ್ತರ ಒಳಗಡೆ ಆಗಿರ್ಬೇಕು ಅಂತೇಳಿ ನಾನು manifestation ಅನ್ನ ಮಾಡಿ ಬರ್ದಿದ್ದು. ಇದು ಬೇರೆ ಬೇರೆ, ಇಲ್ಲಿ ಇದನ್ನ ಮಾಡಿರ್ತಕ್ಕಂಥದ್ದು, ಇದು ಬೇರೆ ಬೇರೆ ಏನೋ ಟಾರ್ಗೆಟ್ ಇದೆ ಅದಾಗುತ್ತೆ, ಇದೇನೋ ಟಾರ್ಗೆಟ್ ಇದೆ ಅದಾಗುತ್ತೆ, ಅದ್ ನೆಕ್ಸ್ಟ್ ನಾನು ಹೇಳ್ತೀನಿ. ಬಟ್ ಈ ರೀತಿ ಬರ್ದಿದ್ನಲ್ವಾ, ಅದಾಯ್ತಾ? ಸರ್ ನೀವು ಎಡಿಟ್ ಮಾಡಿರ್ಬೋದಲ್ವಾ, ನೀವು ಬರ್ದಿದ್ರ ಅಂತ ಏನ್ ಗ್ಯಾರಂಟಿ ಅಂದ್ರೆ ಒಂದ್ ವಿಡಿಯೋ ನೋಡಿ ತಮಗೆ ಗೊತ್ತಾಗತ್ತೆ. ಜಸ್ಟ್ ಎ ಮಿನಿಟ್, ಆ ವಿಡಿಯೋವನ್ನ ತಮಗೆ ತೋರಿಸ್ತೀನಿ, ಆಗ ತಮಗೆ ಗೊತ್ತಾಗುತ್ತೆ ನಾನು ಏನ್ ಬರ್ದಿದ್ದೆ, ಯಾವತ್ ಬರ್ದಿದ್ದೆ ಅಂತ ಹೇಳಿ. ಎಸ್, ಈ ವಿಡಿಯೋ ನೋಡಿ.
ನೋಡಿ, ನಾನಿಲ್ಲಿ ಬರ್ದಿದ್ದೀನಿ Prem Yaana nine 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 ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸಬ್ಸ್ಕ್ರಿಪ್ಷನ್ ಆಗ್ಬೇಕು. ಮೂವತ್ ಹದಿಮೂರನೇ ತಾರೀಕು ಆರನೇ ತಿಂಗಳು ಜೂನ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಒಂದ್ ಗಂಟೆಯಿಂದ ಎರಡು ಮೂವತ್ತರ ಒಳಗಾಗಿ ನನಗೆ ಒಂದ್ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸಬ್ಸ್ಕ್ರಿಪ್ಷನ್ ಆಗ್ಬೇಕು ಅಂತ ಬರ್ದಿದ್ದೀನಿ. ಬರ್ದಿರೋ ಡೇಟ್ ಯಾವಾಗ?
ಐದನೇ ತಾರೀಕು ಆರನೇ ತಿಂಗಳು, ಐದನೇ ತಾರೀಕು ಜೂನ್ ಅಲ್ಲಿ ಬರ್ದಿರೋದು. ಎಷ್ಟ್ ದಿನಕ್ಕೆ ಆಗ್ಬೇಕು ಅಂತ ಹೇಳಿ ಏಳು ದಿನಕ್ಕೆ ಆಗ್ಬೇಕು ಅಂತ, ಅಂದ್ರೆ ಹದಿಮೂರನೇ ತಾರೀಕು ಆಗ್ಬೇಕು ಅಂತ ಹೇಳಿ ಬರ್ದಿದ್ದೀನಿ. ಓಕೆನಾ? ಸೊ ಇದನ್ನ ಅವತ್ತೇ ಬರ್ದಿದ್ದೀರಾ ಅಂತ ಏನ್ ಸರ್ ಪ್ರೂಫ್ ಅಂದ್ರೆ, ಒಂದ್ ನಿಮಿಷ ಇದನ್ನ ಇದನ್ನ ನೋಡಿ, ಈ ಫೋಟೋದ ಡೀಟೇಲ್ಸ್ ನೋಡಿ. ಫ್ರೈಡೆ ಆರನೇ ತಾರೀಕು
ನೋಡಿ, ಆ ಫೋಟೋನ ನಾನು ನೋಡ್ಕೊಂಡಿದೀನಿ, ಅಲ್ಲಿ ಬರ್ದಿದ್ ಫೋಟೋ ಹೊಡ್ಕೊಂಡಿದೀನಿ. ಬರ್ದಿದ್ದ ಐದನೇ ತಾರೀಕು, ನಾನು ಫೋಟೋ ಹೊಡ್ಕೊಂಡಿರ್ತಕ್ಕಂಥದ್ದು ಆರನೇ ತಾರೀಕು ಜೂನು ಸಂಜೆ ಐದು ನಲವತ್ತೇಳಕ್ಕೆ.
ಎರಡ್ ಸಾವಿರದ ಇಪ್ಪತ್ತೈದು ಐದು ಗಂಟೆ ನಲವತ್ತೇಳು ನಿಮಿಷಕ್ಕೆ ಇದನ್ನ ತೆಗೆದಿರ್ತಕ್ಕಂಥದ್ದು
ನೋಡಿ, ಫೋಟೋ ಫೋಟೋ ಅದು ಸೇಮ್ ಫೋಟೋ
ಫೋಟೋ. ಅಂದ್ರೆ ಆರನೇ ತಾರೀಕು ನಾನು ಫೋಟೋ ತೆಗ್ದಿದ್ದೀನಿ, ನಾನು ಬರ್ದಿರ್ತಕ್ಕಂಥದ್ದನ್ನ ಫೋಟೋ ತೆಗ್ದಿರೋದು ಆರನೇ ತಾರೀಕು ತೆಗ್ದಿದ್ದೀನಿ. ಹದಿಮೂರನೇ ತಾರೀಕು ಆಗಿರ್ಬೇಕು ಅಂತ ಹೇಳಿ ಆಗಿದ್ಯಾ ನೋಡೋಣ.
ಓಕೆ ಓಕೆ ಸೊ ಈಗ ತಮಗೆ ಗೊತ್ತಾಯ್ತು ನಾನು ಬರ್ದಿರೋದು ಕನ್ಫರ್ಮ್ ನಿಮ್ಗೆ. ಎಷ್ಟನೇ ತಾರೀಕು ಬರ್ದಿರೋದು? ಐದನೇ ತಾರೀಕು ಬರ್ದಿರೋದು. ಅದು ಯಾವ ಟೈಮಿಂಗ್ ಬರ್ದಿದ್ದೀನಿ? ಒಂದು ಒಂದ್ರ ಒಂದ್ ಗಂಟೆಯಿಂದ ಎರಡು ಮೂವತ್ತರ ಒಳಗಾಗಿ ಆಗಿರ್ಬೇಕು ಅಂತ ಹೇಳಿ ಬರ್ದಿದ್ದೀನಿ. ಅದಾಗಿದ್ಯಾ ನೋಡಿ, ಟೈಮ್ ಬಂತು ಹದಿಮೂರನೇ ತಾರೀಕು ಒಂದು ನಲವತ್ತಾರು ಮತ್ತೆ ಎರಡು ಇಪ್ಪತ್ನಾಲ್ಕಕ್ಕೆ ಎರಡು ಫೋಟೋವನ್ನ ತೆಗಿತೀನಿ ನಾನು. ನೋಡಿ, ಇದು ತೆಗೆದಿರ್ತಕ್ಕಂಥದ್ದು ಎರಡು ಇಪ್ಪತ್ನಾಲ್ಕಕ್ಕೆ. ನಾನೇನಂತ ಬರ್ದಿದ್ದೆ ಹಿಂದೆ ಹಿಂದೆ ನೋಡ್ಬೋದು ತಾವು, ಒಂದ್ ಗಂಟೆಯಿಂದ ಎರಡು ಮೂವತ್ತರೊಳಗಾಗಿ ಒಂಬತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸಬ್ಸ್ಕ್ರಿಪ್ಷನ್ ಆಗಿರ್ಬೇಕು ಅಂತ. ತಾವು ನೋಡ್ತಾ ಇದ್ದೀರಾ, ಒಂಬತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಸಬ್ಸ್ಕ್ರಿಪ್ಷನ್ ಕೂಡ ಆಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ. Then ಇಲ್ಲಿ ಟೈಮ್ ಅನ್ನ ನೋಡಿ, ಎರಡು ಇಪ್ಪತ್ನಾಲ್ಕು. ನೋಡಿ, ಎರಡೂವರೆ ಒಳಗಡೆ ಆಗಿರ್ಬೇಕು ಅಂತ ಹೇಳಿದ್ದೆ. ಸೊ ಎರಡೂವರೆ ಒಳಗಡೆ ನಾನು ಅನ್ಕೊಂಡಿರ್ತಕ್ಕಂಥದ್ದಾಗಿದೆ. Then ಅಷ್ಟೇ ಅಲ್ಲ, ಒಂದು ನಲವತ್ತಾರಕ್ಕೆ ಈ ಫೋಟೋವನ್ನ ತೆಗೆದಿದ್ದೆ, ಒಂದು ನಲವತ್ತಾರಕ್ಕೆ ಈ ಫೋಟೋವನ್ನ ತೆಗೆದಿದ್ದೆ. So nine point nine nine K yes correct. ಅಲ್ಲಿ ಒಂದೂವರೆಯಿಂದ ಎರಡು ಮೂವತ್ತರವರೆಗೆ ನನಗೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಗಿರ್ಬೇಕು ಅಂದ್ಕೊಂಡಿದ್ದೆ, ಇದಾಗಿದೆ. ಸರ್ ತೋರ್ಸುದ್ರಿ, ಅವತ್ತೇ ಆಗಿದೆ ಅಂತ ಹೆಂಗ್ ನಂಬೋದು? ಅದಕ್ಕೂ ಕೂಡ ಒಂದ್ ವಿಡಿಯೋ ಮಾಡಿದೀನಿ ನೋಡಿ.
ಹಾಯ್ ಹಲೋ ನಮಸ್ಕಾರ ಸಬ್ಸ್ಕ್ರೈಬರ್ಸ್ ನೋಡ್ಕೊಳ್ಳಿ, ನೈನ್ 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 ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಟೈಮ್ ನೋಡಿ ಎರಡು ಇಪ್ಪತ್ನಾಲ್ಕು. ಸೊ ಡೇಟ್ ನೋಡಿ ಫೆಬ್ರವರಿ ಫ್ರೈಡೆ, ಸಾರಿ ಫ್ರೈಡೆ ಹದಿಮೂರನೇ ತಾರೀಕು ಜೂನ್. ಓಕೆನಾ? ಓಕೆ ಡನ್. ನೋಡಿ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಓಕೆ, ಸೊ ಈಗ ನೋಡಿದ್ರಲ್ವಾ ತಾವುಗಳು, ನಾನೇನ್ ಬರ್ದಿದ್ದೆ, ಐದನೇ ತಾರೀಕು ಬರ್ದಿದ್ದು, ಹದಿಮೂರನೇ ತಾರೀಕು ನನಗೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಗಿರ್ಬೇಕು, ಟೈಮು ಒಂದೂವರೆ ಒಂದೂವರೆಯಿಂದ ಎರಡೂವರೆ ಒಳಗಡೆ ನನ್ಗೆ ಆಗಿರ್ಬೇಕು ಅಂತ. ಸೊ ಆಗಿದೆಯಲ್ವಾ, ನಂಬರ್ ಒನ್. ಇದ್ರ ಜೊತೆಗೆ ತಮಗೆ ಗೊತ್ತಿಲ್ಲ, ನಾನು ಅಷ್ಟು ಮಾತ್ರ ಅನ್ಕೊಂಡಿದ್ದಲ್ವಾ, ಬಟ್ ಇನ್ನ ಅನೇಕ ಅಚ್ಚರಿಗಳು ಆಯ್ತಾ ಹೋದ್ವು. ಅದೇನು ಅಂದ್ರೆ, ಇದರ ಜೊತೆಗೆ ಮೊದಲನೇ ಬಾರಿಗೆ ಎರಡು ವರ್ಷಗಳಿಂದ ಆಗದೆ ಇದ್ದಿದ್ದು ಇವತ್ತು ಹಂಡ್ರೆಡ್ ಡಾಲರ್ ಆಗಿದೆ. ಸೊ ನಾನೇನ್ ಹದಿಮೂರನೇ ತಾರೀಕು ಅಂತ ಹೇಳಿದ್ನಲ್ವಾ, ಇವತ್ತು ಹಂಡ್ರೆಡ್ ಡಾಲರ್ ಆಗಿದೆ, ಎರಡು ವರ್ಷದಿಂದ ಆಗಿರ್ಲಿಲ್ಲ. ಸೊ ಅದನ್ನ ನೋಡ್ತಾ ಬನ್ನಿ. ಎಸ್, ನೀವು ನೋಡ್ತಾ ಇದ್ದೀರಾ ನೂರ ಒಂದು ಡಾಲರ್. ಸ್ಕ್ರೀನ್ ಶಾಟ್ ತೆಗೆದಿದ್ದು ಹನ್ನೊಂದು ಹದ್ನಾಲ್ಕಕ್ಕೆ ಟೈಮ್ಗೆ. ಸೊ ಇದಕ್ಕೆ ಇದಕ್ಕೂ ಒಂದು ವಿಡಿಯೋ ಇದೆ, ಆಮೇಲೆ ನೀವು ಹಳೆ ತೆಗ್ದಿದ್ದೀರಲ್ವಾ ಸರ್ ಅಂತ ಕೇಳ್ಬೋದು. ಹಂಗಾಗಿ ಇದಕ್ಕೂ ಕೂಡ ಒಂದು ವಿಡಿಯೋ ಇದೆ, ಸೊ ಅದನ್ನ ನೋಡ್ಕೊಂಬನ್ನಿ.
ನೋಡಿ, ಒಂದು ಸರ್ತಿ ಇಲ್ಲಿರ್ತಕ್ಕಂಥ ಡಾಲರ್ಸ್ ಅನ್ನ ನೋಡಿ, ನೂರ ಒಂದು ಪಾಯಿಂಟ್ ಆರು ಒಂಬತ್ತು. ಟೈಮ್ ಅನ್ನ ನೋಡ್ಕೊಳ್ಳಿ, ಒಂದು ನಲವತ್ತೆಂಟು. ಡೇಟ್ ಅನ್ನ ನೋಡ್ಕೊಳ್ಳಿ, ಹದಿಮೂರು ಜೂನ್ ಫ್ರೈಡೆ.
ಓಕೆ, ಸೊ ನನ್ನ ಫಸ್ಟ್ ಮ್ಯಾನಿಫೆಸ್ಟೇಷನ್ ಈ ವೀಕ್ ನ ಗೋಲು ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಕಿನ್ನ ಜಾಸ್ತಿನೇ ಆಗಿದೆ. ಸೊ ಅದಾದ ನಂತರ ತಾವು ಗಮನಿಸ್ತಾ ಹೋಗ್ಬೋದು. ನಾನು ನೆಕ್ಸ್ಟ್ ಮ್ಯಾನಿಫೆಸ್ಟೇಷನ್ ಅನ್ನ ಏನ್ ಮಾಡಿದ್ದೆ ಅಂದ್ರೆ, ನನಗೆ ಈ ವೀಕ್ ಅಲ್ಲಿ ಅತಿ ಹೆಚ್ಚು admission ಬರಬೇಕು ಪ್ರೇಮ್ಸ್ ಕ್ಲಾಸಸ್ಗೆ ಅಂತೇಳಿ ಮ್ಯಾನಿಫೆಸ್ಟೇಷನ್ ಅನ್ನ ಮಾಡಿದ್ದೆ. ನನ್ನ ಸ್ನೇಹಿತರಿಗೆ ವಿಜಯನಗರದಲ್ಲೇ ಇದ್ದಾರೆ, ಬಂದ್ ಕೇಳಿ, ಅವ್ರಿಗೆ ಹೇಳ್ತಾ ಇದ್ದೆ ಈ ವೀಕ್ ಅಲ್ಲಿ ಅತಿ ಹೆಚ್ಚು admission ಪ್ರೇಮ್ಸ್ ಕ್ಲಾಸಸ್ಗೆ ಬರುತ್ತೆ ಅಂತ. ಇಡೀ ಇತಿಹಾಸದಲ್ಲಿ ಪ್ರೇಮ್ಸ್ ಕ್ಲಾಸಸ್ ಎಲ್ಲಿಂದ ಸ್ಟಾರ್ಟ್ ಆಯ್ತಲ್ಲ ಅಲ್ಲಿಂದ ಇಲ್ಲಿಯವರೆಗೆ ಅತಿ ಹೆಚ್ಚು admission ಬಂದಿದ್ದು ಈ ವೀಕ್ ಅಲ್ಲೇ. ಸುಮಾರು ಇನ್ನೂರ ಪರ್ಸ್ ಇನ್ನೂರು ಪರ್ಸೆಂಟ್ ಇನ್ಕ್ರೀಸ್ ಆಗಿತ್ತು admission. Admission two hundred percent increase ಆಗಿತ್ತು ಈ ವಾರದಲ್ಲಿ. ಅದ್ರ ಜೊತೆಗೆ ನಮ್ಮ ಟರ್ನ್ ಓವರ್ ನೂರ ಅರವತ್ತೊಂಬತ್ತು ಪರ್ಸೆಂಟ್ ಜಾಸ್ತಿ ಆಗಿತ್ತು. ನಮ್ಮ ಟರ್ನ್ ಓವರ್ ಪ್ರೇಮ್ಸ್ ಕ್ಲಾಸಸ್ ನ ಟರ್ನ್ ಓವರ್ ನೂರ ಅರವತ್ತೊಂಬತ್ತು ಪರ್ಸೆಂಟ್ ಜಾಸ್ತಿ ಆಗಿತ್ತು. ಸೊ ಇದನ್ನ ಈ ವೀಕಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡಿದ್ವಿ. ಸೊ ಆಗಿದ್ಯಾ, ಸಕ್ಸಸ್ ಆಗಿದ್ಯಾ ಅದು ಒಂದ್ಸರ್ತಿ ನೋಡ್ಕೊಂಬರೋಣ.
ಹಾಯ್ ಹಲೋ, ಇಲ್ಲಿ ನೋಡಿ ಡೇಟ್ ಅನ್ನ ನೋಡ್ಕೊಳ್ಳಿ. ಹೇಗೆ ಹದಿಮೂರನೇ ತಾರೀಕು ಮೂರು ಇಪ್ಪತ್ತೀಗ ಟೈಮು. ಸೊ ಕಳೆದ ಒಂದು ವಾರದಲ್ಲಿ ಇನ್ನೂರ ಹದಿನೇಳು ಪರ್ಸೆಂಟ್ ನಮ್ಮ admission ಇನ್ಕ್ರೀಸ್ ಆಗಿದೆ. ಎಷ್ಟು? ಇನ್ನೂರ ಹದಿನೇಳು ಪರ್ಸೆಂಟ್ ಜಾಸ್ತಿ ಆಗಿದೆ. ಯೂಶಲಿ ಏನ್ ಬರ್ತಾ ಇತ್ತಲ್ಲ ಅದಕ್ಕೆ ಡಬಲ್ admission ನಮಗೆ ಸಿಗ್ತಾ ಇದೆ. ಸೊ ನಮ್ಮ ಟ್ರಾನ್ಸಾಕ್ಷನ್ ಅಮೌಂಟ್ ಒನ್ ಸಿಕ್ಸ್ಟಿ ಸಿಕ್ಸ್ ನೂರ ಅರವತ್ತಾರು ಪರ್ಸೆಂಟ್ ಜಾಸ್ತಿ ಆಗಿದೆ.
ನೂರ ಅರವತ್ತಾರು ಪರ್ಸೆಂಟ್
ಒನ್ ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಜಾಸ್ತಿ ಆಗಿದೆ.
ಎಸ್, ತಾವು ನೋಡ್ತಾ ಇರ್ಬೋದು. ಸೊ ಇನ್ನೂರ ಹದಿನೇಳು ಪರ್ಸೆಂಟ್ ಜಾಸ್ತಿ ಆಗಿರ್ತಕ್ಕಂಥದ್ದು
ಹಾಯ್ ಹಲೋ, ಇಲ್ಲಿ ನೋಡಿ.
ನಮ್ಮ admission. ಸೊ ಅಲ್ಲಿಗೆ ನಮ್ಮ ಈ ವೀಕ್ ನ ಎರಡನೇ ಮ್ಯಾನಿಫೆಸ್ಟೇಷನ್ ಕೂಡ ಆಯ್ತಲ್ವಾ. ಸೊ ಎರಡನೇ ಮ್ಯಾನಿಫೆಸ್ಟೇಷನ್ ಕೂಡ ಆಗಿದೆ. ನೆಕ್ಸ್ಟ್ ಮೂರನೇದು. ಸೊ ನಾನು ಇದನ್ನ ಮ್ಯಾನಿಫೆಸ್ಟೇಷನ್ ಅನ್ನ ಮಾಡಿರ್ಲಿಲ್ಲ. ನಾನ್ ಮಾಡಿದ್ ಕೇವಲ ಯೂಟ್ಯೂಬ್ ನಲ್ಲಿ ಒಂಬತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಗ್ಬೇಕು ಅಂತ ಹೇಳಿ, ಅದು ಸೇಮ್ ಟೈಮ್ಗೆ ಆಗ್ಬೇಕು ಅಂತ ಹೇಳಿ. ಅಚ್ಚರಿ ಏನಂದ್ರೆ ನನ್ಗೆ ಅದಕ್ಕಿಂತ ಜಾಸ್ತಿ ಕೊಟ್ಟಿದೆ ಈ ಯೂನಿವರ್ಸ್, ಈ ಬ್ರಹ್ಮಾಂಡ. ಏನ್ ಕೊಡ್ತು? ಹಂಡ್ರೆಡ್ ಡಾಲರ್ನು ಕೂಡ ಆಗೋಂಗ್ ಮಾಡ್ತು, ಎರಡು ವರ್ಷದಿಂದ ಆಗಿರ್ಲಿಲ್ಲ. ಅದ್ರ ಜೊತೆಗೆ ಇಪ್ಪತ್ತ ಐದು ಸಾವಿರ ವಾಚ್ ಅವರ್ಸ್ ಇದೇ ವೀಕಲ್ಲಿ ಕಂಪ್ಲೀಟ್ ಆಗಿದೆ. ಎಷ್ಟು? ಇಪ್ಪತ್ತೈದು ಸಾವಿರ ವಾಚ್ ಅವರ್ಸ್.
ಸೊ ನಾನೊಬ್ನೇ ಕುತ್ಕೊಂಡು ಟ್ವೆಂಟಿ ಫೋರ್ ಅವರ್ಸ್ ಅಷ್ಟು ನೋಡ್ತೀನಿ ಅಂದ್ರೆ ಮೂರು ವರ್ಷ ಬೇಕಷ್ಟು ಆಗ್ಲಿಕ್ಕೆ. ನಾನು ಒಬ್ನೇ ಕುತ್ಕೊಂಡು ಟ್ವೆಂಟಿ ಫೋರ್ ಅವರ್ಸ್ ನೋಡ್ತೀನಿ ಅಂದ್ರೆ ಮೂರು ವರ್ಷ ಬೇಕು. ಸೊ ತಾವುಗಳು ನೋಡ್ತಾ ಇದೀರಿ ನೋಡಿ, you are crushing it, you have racked up twenty five thousand hours of watch time, keep up the good work. Five days ago, ಹದಿಮೂರನೇ ತಾರೀಕಿಂದ ಫೈವ್ ಡೇಸ್ ಎಗೋ ಹೋದ್ರೆ ಎಂಟು ಒಂಬತ್ತನೇ ತಾರೀಕಿಗೆ ಆಲ್ರೆಡಿ ನಂದು ಎಂಟು ಒಂಬತ್ತನೇ ತಾರೀಕಿಗೆ ಆಲ್ರೆಡಿ ಇಷ್ಟ ಆಗಿತ್ತು. ನಾನು ಮ್ಯಾನಿಫೆಸ್ಟೇಷನ್ ಈ ವಾರದ ಶುರುವಾಗಿದ್ದು ಐದನೇ ತಾರೀಕಿಂದ. ಸೊ ಇಪ್ಪತ್ತೈದು ಸಾವಿರ ನಂದು ವಾಚ್ ಅವರ್ಸ್ ಕಂಪ್ಲೀಟೆಡ್. ಸೊ ಇಷ್ಟಲ್ಲದೆ ಕಳೆದ ಒಂದು ಎಂಟು ತಿಂಗಳಿಂದ ಬಹುತೇಕ ಒಂದು ವರ್ಷದಿಂದನೇ ಇಡೀ ಕರ್ನಾಟಕದಲ್ಲಿ ಒಂದೊಳ್ಳೆ ಎಕನಾಮಿಕ್ ಬುಕ್ಸ್ ಅನ್ನ ನಾನು ತರಬೇಕು. ಯು ಪಿ ಎಸ್ ಸಿ ಆಗಿರ್ಬೋದು, ಕೆ ಪಿ ಎಸ್ ಸಿ ಆಗಿರ್ಬೋದು, ಇಬ್ರಿಗೂ ಕೂಡ ಒಂದು ಸಾಲಿಡ್ ಡ್ಯೂಯಲ್ ಲ್ಯಾಂಗ್ವೇಜ್ ಅಲ್ಲಿ ಇಂಗ್ಲಿಷ್ ಮತ್ತೆ ಕನ್ನಡದಲ್ಲಿ ಎರಡರಲ್ಲೂ ಇರಬೇಕು. ಆ ರೀತಿ ಬುಕ್ಸ್ ಅನ್ನ ತರಬೇಕು ಅಂತೇಳಿ ನನ್ನ ಕನಸಾಗಿತ್ತು. ಅದನ್ನ ಕೂಡ ಫ್ರಮ್ ಲಾಸ್ಟ್ ಒನ್ ಇಯರ್ ಇಂದ ಅನ್ಕೋತಿದ್ನ. ನಿನ್ನೆ ರಾತ್ರಿ ನನ್ನ ಸ್ನೇಹಿತರು ಮಾತಾಡಿದ್ರು ನನ್ನ ಜೊತೆ, ಎಕನಾಮಿಕ್ ಬುಕ್ಸ್ ಮಾಡ್ಬೇಕಿತ್ತು, ಮಾಡ್ಲೇ ಇಲ್ವಲ್ಲ ನೀನಿನ್ನ ಅಂತ ಹೇಳಿ ಮಾತಾಡ್ತಾ ಇದ್ರು. ಅಂಡ್ ಟೈಮ್ ಇಲ್ಲ, ಈಗ ಕ್ಲಾಸಲ್ಲಿ ಬ್ಯುಸಿ ಆಗಿದ್ದೀನಿ ನಾನು, ನಾಲ್ಕೈದು ಅವರ್ ಅಷ್ಟೇ ಮಲ್ಕಲಿಕ್ಕೆ ಸಿಗ್ತಾ ಇದೆ ಟೈಮು, ಮೆಂಟರ್ಶಿಪ್ ಕ್ಲಾಸಲ್ಲಿ ಬ್ಯುಸಿ ಆಗಿದ್ದೀನಿ ಅಂತ ಮಾತಾಡ್ತಾ ಇದ್ವಿ ನೈಟು. ಬಟ್ ಮರುದಿನ ಏನಾಯ್ತು ಗೊತ್ತಾ, ಇವತ್ತು ನಿನ್ನೆ ನೈಟ್ ಇಂದ ಮಾತಾಡಿದ್ವಿ. ನಿನ್ನೆ ಮೀನ್ಸ್ ನಿನ್ನೆ ಹನ್ನೆರಡು ತಾರೀಕು, ಹನ್ನೆರಡನೇ ತಾರೀಕು ನಾವು ನೈಟ್ ಮಾತಾಡ್ಕೊಂಡ್ವಿ ಸುಮಾರು ಒಂಬತ್ತುವರೆಯಿಂದ ಆ ಹತ್ತುವರೆ ಹನ್ನೊಂದು ಗಂಟೆ ಅಷ್ಟರಲ್ಲಿ. ಹನ್ನೆರಡು ಹನ್ನೆರಡನೇ ತಾರೀಕು ಮಾತಾಡೋದು ಅಲ್ವಾ. ಇವತ್ ಬೆಳಗ್ಗೆ ಏನಾಯ್ತು ನೋಡಿ ನೀವೇ. ಎಸ್, ಟೈಮು ಮೂರು ಮೂವತ್ತ್ ಮೂರು ಸ್ಕ್ರೀನ್ ಶಾಟ್ ಅಲ್ಲಿ ನಾನು ತೆಗೆದಿರ್ತಕ್ಕಂಥದ್ದು. ಹಾಯ್ ಸರ್ ಅಂತ ಒಂದು ಮೆಸೇಜ್ ಬಂತು, ಅದಕ್ಕೆ ನಾನು ಹಾಯ್ ಸರ್ ಅಂತ ಹಾಕಿದೆ. ಊಟ ರೀ ಸರ್, ಕ್ಲಾಸ್ ಹೇಗ್ ನಡೀತಾ ಇದೆ ಸರ್? ಕ್ಲಾಸ್ ಚೆನ್ನಾಗಿ ನಡೀತಾ ಇದೆ ಸರ್, ಊಟ ಕ್ಲಾಸ್ ಆದ್ಮೇಲೆ ಮಾಡ್ತೀನಿ ಸರ್ ಅಂತ ಹೇಳಿ ರಿಪ್ಲೈ ಮಾಡಿದೆ. Then ಅವ್ರು ಏನ್ ಹೇಳಿದ್ರು ನೋಡಿ, ಸರ್ ಎಕನಾಮಿಕ್ಸ್ ಬುಕ್ ಬರಿತಾ ಬರಿತೀರಾ ನೋಡಿ, ಕನ್ನಡದಲ್ಲಿ ಸ್ವಲ್ಪ ಇನ್ನೂ ಹೈ ಕಂಟೆಂಟ್ ಬರ್ಬೇಕು ರೀ, ನೀವು ಎಕನಾಮಿಕ್ ಬುಕ್ಸ್ ಅನ್ನ ಬರಿತೀರಾ ನೋಡಿ ಅಂತ ಹೇಳಿದ್ರು. ನಾವು ಬುಕ್ಸ್ ಮಾರ್ಕೆಟಿಂಗ್ ಮಾಡ್ತೀವಿ ಸರ್, ನಮ್ಗೆ ಗೊತ್ತು ಏನು ಫೀಡ್ಬ್ಯಾಕ್ ಅಂತೇಳಿ. ಕನ್ನಡದಲ್ಲಿ ಎಕನಾಮಿಕ್ ಬುಕ್ಸ್ಗೆ ಫೀಡ್ಬ್ಯಾಕ್ ಚೆನ್ನಾಗಿಲ್ಲ, ಬರೀರಿ ಒಂದು ಅಂತ ಹೇಳಿ ಒಂದೊಳ್ಳೆ ಇವರು ಪ್ರಕಾಶಕರು, ಒಳ್ಳೆ ಪ್ರಕಾಶರು ಪ್ರಕಾಶಕರು ಕರ್ನಾಟಕದಲ್ಲಿ ಬಹುತೇಕ ಫೇಮಸ್ ಅವರು. ಅವ್ರ ನೇಮನ್ನ ಈಗ ಹೇಳಲ್ಲ, ನಂದು ಪ್ರಿಂಟ್ ಆದ್ಮೇಲೆ ನಾನು ಹೇಳ್ತೀನಿ, ಓಕೆನಾ. ಒಳ್ಳೆ ಪ್ರಕಾಶಕರು ಅವರೇ ಇವತ್ತು ಕಾಂಟ್ಯಾಕ್ಟ್ ಮಾಡಿದ್ರು ನೋಡಿ. ಟುಡೇ ಎಷ್ಟ್ ಗಂಟೆಗೆ ಅವ್ರು ಮೆಸೇಜ್ ಮಾಡಿರೋದು ನೋಡಿ, ಒಂದು ಐವತ್ನಾಲ್ಕಕ್ಕೆ. ನಾವ್ ಅಂದ್ಕೊಂಡಿದ್ದು ಯಾವಾಗ ಇದನ್ನ, ನಿನ್ನೆ ಹನ್ನೆರಡನೇ ತಾರೀಕು ನಾವು ಮಾತಾಡ್ಕೊಂಡಿದ್ದು. ಒಂದು ವರ್ಷದಿಂದನೂ ಕೂಡ ಇದು ನೆನೆಗುದಿಗೆ ಬಿದ್ದಿತ್ತು. ನಿನ್ನೆ ನೈಟ್ ಮಾತಾಡಿದ್ವಿ, ಬೆಳಗ್ಗೆ ಯೂನಿವರ್ಸ್ ನಮ್ಗೆ ಕನೆಕ್ಟ್ ಮಾಡ್ತು ಅವ್ರಿಗೆ ನಮ್ಮನ್ನ, ನೀವು ಮಾಡಿ ಇದನ್ನ ಅಂತೇಳಿ. ನಾನು ಒಂದು ವರ್ಷದಿಂದ ಇದನ್ನ ಸ್ವಲ್ಪ ಡ್ಯೂ ಇಟ್ಟಿದ್ದೆ. ಇವತ್ತು ಯೂನಿವರ್ಸ್ ನನ್ಗೆ ಸಿಗ್ನಲ್ ಅನ್ನ ಕೊಟ್ಟಿದೆ, ಏನಂತ, ನೀನ್ ಅದನ್ನ ಡ್ಯೂ ಇಟ್ಟಿದ್ಯಾ, ಇನ್ಮೇಲೆ ಅದು ಶುರು ಮಾಡು, ನಿಂಗೆ ಒಳ್ಳೇದಾಗತ್ತೆ ಅಂತೇಳಿ. ಇದು ನನ್ಗೆ ಯೂನಿವರ್ಸ್, ಈ ಬ್ರಹ್ಮಾಂಡ ಕೊಡ್ತಿರ್ತಕ್ಕಂಥ ಸಿಗ್ನಲ್. ಸೊ ಮ್ಯಾನಿಫೆಸ್ಟೇಷನ್ ಅಲ್ಲಿ ಅಚ್ಚರಿ ಕಾದಿದೆ, ನಾವೇನ್ ಅನ್ಕೋತೀವಿ ಅದಾಗ್ತಾ ಹೋಗುತ್ತೆ. ಸೊ Next power of negative thoughts. Yes, ಇದು ಇಂಪಾರ್ಟೆಂಟ್ ನನಗೆ. ಆ, ನನಗೆ ಎಂದು ಅಂದ್ರೆ ಏಳನೇ ತಾರೀಕು, ನಾನು ಅದನ್ನ ಏಳನೇ ತಾರೀಕು ವಿಡಿಯೋದಲ್ಲಿ ಹೇಳಿದೀನಿ, ಲೈವ್ ಅಲ್ಲಿ ಹೇಳಿದೀನಿ ನೋಡಿ. ಎಂಟನೇ ತಾರೀಕು ಹೇಳಿದೀನಿ ಅದನ್ನ. ಏಳನೇ ತಾರೀಕು ನನ್ಗೆ ಏನ್ ಅನ್ನಿಸ್ತಾ ಇತ್ತು ಅಂದ್ರೆ, ಏಳನೇ ತಾರೀಕು ಜೂನ್ ಅಲ್ಲಿ ಪ್ರತಿದಿನ ಇಪ್ಪತ್ತ್ ಮೂವತ್ತು admission ಬರ್ತಾ ಇತ್ತಲ್ವಾ, ಇವತ್ತೊಂದು admission ಬರಲ್ಲ, ಇವತ್ತೊಂದು admission ಬರಲ್ಲ ಅನ್ಸ್ತಾ ಇತ್ತು. ನಾನು ನೆಗೆಟಿವ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಟ್ರೈ ಮಾಡಿದೆ. ನನ್ನ ಫ್ರೆಂಡ್ಸಿಗೆ ಹೇಳಿದೆ, ಇವತ್ತು ಅನ್ಸ್ತಾ ಇದೆ ಯಾಕೋ ನನಗೆ ಒಂದು admission ಬರಲ್ಲ ಇವತ್ತು ಪ್ರೇಮ್ಸ್ ಕ್ಲಾಸಸ್ಗೆ ಅಂತ ಹೇಳಿ. ದಿನಕ್ಕೆ ಮೂವತ್ತು ಬರ್ತಿರ್ತಕ್ಕಂಥ admission, ಮಿನಿಮಮ್ ಮೂವತ್ತು ಬರ್ತಿರ್ತಕ್ಕಂಥ admission ಏಳನೇ ತಾರೀಕು ನನ್ಗೆ ಅನ್ನಿಸ್ತು ನೈಟು, ಎಂಟನೇ ತಾರೀಕು ಬೆಳಗ್ಗೆ ಒಂದು admission ಬರಲ್ಲ ಅಂತೇಳಿ. ಅವತ್ತು ಸಂಪೂರ್ಣ ಮಿಡ್ ನೈಟ್ ಹನ್ನೆರಡುವರೆಗೆ ನೋಡಿದೀವಿ, ಮಿಡ್ ನೈಟ್ ಹನ್ನೆರಡುವರೆಗೂ ನೋಡಿದೀವಿ, ಒಂದು admission ಬರ್ಲಿಲ್ಲ ಎಂಟನೇ ತಾರೀಕು. ಬಟ್ ಒಂದು ಅಚ್ಚರಿ ಏನ್ ಗೊತ್ತಾ, ಎಂಟನೇ ತಾರೀಕು ಮಿಡ್ ನೈಟ್ ಹನ್ನೆರಡನೇ ಹನ್ನೆರಡು ಗಂಟೆ ಆಯ್ತಲ್ವಾ, ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಯ್ತಲ್ವಾ, ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಮಿಡ್ ನೈಟ್ ಆವಾಗ admission ಬರುತ್ತೆ ನೋಡಿ. ಹನ್ನೆರಡು ಗಂಟೆವರೆಗೂ ಬಂದಿದ್ರೆ admission ಬಂದಂಗ ಆಗೋದು ಒಂದಾದ್ರು, ಬಟ್ ಒಂದು ಬರಲ್ಲ ಅಂತ ಹೇಳಿ ಅನ್ನಿಸ್ತಾ ಇತ್ತು, ನೆಗೆಟಿವ್ ಥಾಟ್ ಇತ್ತು. ಸೊ ಹನ್ನೆರಡು ಮೂವತ್ತರವರೆಗೆ ಒಂದು admission ಬರ್ಲಿಲ್ಲ. ಹನ್ನೆರಡು ಮೂವತ್ತು ಮಧ್ಯರಾತ್ರಿ ಯಾರೋ ಒಬ್ರು admission ಆಗ್ತಾರೆ. ಸೊ ಅವತ್ತು ಮಿಡ್ ನೈಟ್ ಹನ್ನೆರಡು ಮೂವತ್ತಕ್ಕೆ admission ಆಯ್ತು. ಇದಕ್ಕೂ ಒಂದು ವಿಡಿಯೋ ನೋಡಿ, ಆಮೇಲೆ ಸುಳ್ಳು ಹೇಳ್ತಿದೀವಿ ಅನ್ಸ್ಬೋದಲ್ವಾ ತಮ್ಗೆ. So yes,
hi hello, ಈಗ ನೀವು ನೋಡ್ತಾ ಇದ್ದೀರಾ, ನಾನು ಐದನೇ ತಾರೀಕು ಸಾರಿ ಏಳನೇ ತಾರೀಕು ಹೇಳಿದ್ದೆ, ನಾನು manifestation ಕೂಡ ಹೇಳಿದ್ದೀನಿ ನೋಡಿ.
wait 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 a minute.
ಏನಂತಂದ್ರೆ ನೆಗೆಟಿವ್ ಥಾಟ್ಸ್ ಹೆವಿ ಬರ್ತಾ ಇದೆ. ಪ್ರತಿದಿನ ಮಿನಿಮಮ್ ಒಂದು ಮೂವತ್ತು admission ಆದ್ರೂ ಬರೋದು, ಇಪ್ಪತ್ತರಿಂದ ಮೂವತ್ತು ಸ್ಟೂಡೆಂಟ್ admission ಆಗೋರು. ಅವತ್ತು ನಾನು ಒಂದು admission ಆಗಲ್ಲ ಅಂತ ಹೇಳಿ ಅನ್ಕೋತಾ ಇದ್ದೆ, ಒಂದು admission ಕೂಡ ನನ್ಗಾಗಲ್ಲ ಅಂತ. ಸೊ ಆ ಏಳನೇ ತಾರೀಕು ಹೇಳಿದ್ದು, ಎಂಟನೇ ತಾರೀಕು ನನ್ಗೆ ಒಂದು admission ಆಗಲ್ಲ ಅಂತ ಅನ್ಸ್ತಾ ಇತ್ತು.
ನೋಡಿ, ಎಂಟು ಆರು ಎರಡ್ ಸಾವಿರದ ಇಪ್ಪತ್ತೈದು,
ಅಂದ್ರೆ manifestation ಅಂದ್ರೆ ಇದೆ, ನಾವೇನ್ ಅನ್ಕೋತೀವೋ ಅದೇ. ಈಗ ನೋಡಿ ಎಂಟನೇ ತಾರೀಕು ಹಾಕ್ತೀನಿ, ಎಂಟು, ಇಲ್ಲೂ ಕೂಡ ಎಂಟು ಆರು, ಓಕೆನಾ.
ಎಂಟನೇ ತಾರೀಕು ಜೂನ್
ಕ್ಲಿಕ್ ಮಾಡತ್ತೀನಿ admission ಅನ್ನ. ನೋ ಟ್ರಾನ್ಸಾಕ್ಷನ್ ನೋಡಿ, transaction zero, transaction amount zero, average order value zero zero zero.
zero zero zero, ಒಂದು admission ಬಂದಿಲ್ಲ ಅವತ್ತು. ನೋಡಿ ನೋಡಿ ತಾವು ಗಮನಿಸ್ತಾ ಇರ್ಬೋದು. Transaction transaction amount zero, transaction zero, average order zero, so no transaction. So ಇದು ಎಷ್ಟನೇ ತಾರೀಕು? ಎಂಟನೇ ತಾರೀಕು ಹಿಂಗಾಯ್ತು. ನನ್ಗನ್ ನಾವು ಅಂದ್ಕೊಂಡಿದ್ದವಾಗ ಏಳನೇ ತಾರೀಕು ನಮ್ಗೆ ನೆಗೆಟಿವ್ ಥಾಟ್ ಬಂದಿತ್ತು. ಸೊ ನೋಡಿ, ಎಂಟನೇ ತಾರೀಕು ಹನ್ನೆರಡು ಗಂಟೆ ಮಧ್ಯರಾತ್ರಿವರೆಗೂ ಬರ್ಲಿಲ್ಲ. ಮಧ್ಯರಾತ್ರಿ ಒಂದು ಮೆಸೇಜ್ ಬರುತ್ತೆ ನೋಡಿ, ಒಂಬತ್ತನೇ ತಾರೀಕು, ಅಲ್ಲಿಗೆ ಎಂಟನೇ ತಾರೀಕು ಮಧ್ಯರಾತ್ರಿ ಬರ್ಲಿಲ್ಲ. ಒಂಬತ್ತನೇ ತಾರೀಕು ಮಧ್ಯರಾತ್ರಿಲಿ ಇದನ್ನ ಇದ್ವಿ, ಹನ್ನೆರಡು ಮೂವತ್ತಕ್ಕೆ ಒಂದ್ ಮೆಸೇಜ್ ಬಂತು, congratulation Mamata Shri, student has just purchased your U P S C C S C course three thousand eighty three rupees. So ಮಧ್ಯರಾತ್ರಿ ಬಂದಿರತಕ್ಕಂತಹ ಸ್ಕ್ರೀನ್ ಶಾಟ್ ಇದು.
ಸೊ manifestation ಅಂದ್ರೆ ಸಿಂಪಲ್, ಇದರಲ್ಲಿ ಸೈನ್ಸ್ ಕೂಡ ಇದೆ. ನೀವೇನ್ ಅನ್ಕೋತೀರಾ ನೀವ್ ಅದನ್ನ ಆಗ್ತೀರಾ. ನಮ್ಮ ಸಂಸ್ಕೃತದಲ್ಲಿ ಕೂಡ ಹೇಳುತ್ತೆ, ಯದ್ಭಾವಂ ತದ್ಭವತಿ. ನೀವೇನ್ ನಿಮ್ಮನ್ನ ಅನ್ಕೋತೀರಾ ಅದ್ ನೀವು ಮಾಡ್ತೀರಾ. ಸೊ manifestation ಅನ್ನ ಮಾಡೋದು ಹೇಗೆ, ನೆಗೆಟಿವಿಟಿಯಿಂದ ದೂರ ಇರೋದು ಹೇಗೆ, ನಮ್ಮ ಕೆಲಸವನ್ನ ನಾವು ಮಾಡೋದು ಹೇಗೆ, ಇದೆಲ್ಲವನ್ನು ಕೂಡ manifestation ಮಾಡ್ಬೇಕು, ನಮ್ ಕೆಲಸ ನಾವು ಮಾಡ್ತಾ ಇರ್ಬೇಕು. ಆಗ ಈ ಯೂನಿವರ್ಸು ನಮ್ಮ ಉದ್ದೇಶ ಒಳ್ಳೇದಾಗಿದ್ರೆ ನಮಗೆ ಸಪೋರ್ಟ್ ಮಾಡ್ತಾ ಬರುತ್ತೆ. ಸೊ ಅದಕ್ಕೋಸ್ಕರ ನಾವು ಉಚಿತವಾಗಿ Prem Yaana YouTube ಚಾನಲ್ ಅಲ್ಲಿ ಡೈಲಿ ಲೈವ್ ಇರುತ್ತೆ. ಅಂಡ್ ನೋಡಿ, ಪ್ಲೇ ಲಿಸ್ಟ್ ಅಲ್ಲಿ ಮ್ಯಾನಿಫೆಸ್ಟ್ what you want, ಅಂದುಕೊಂಡಿದ್ದನ್ನ ಸಾಧಿಸಿ ಅಂತ ಹೇಳಿ ಒಂದು ಪ್ಲೇ ಲಿಸ್ಟ್ ಇದೆ, ಅದನ್ನ ನೋಡ್ತಾ ಬನ್ನಿ. ನೀವು ಗೃಹಿಣಿಯರಾಗಿರ್ಬೋದು, ನೀವು ವಿದ್ಯಾರ್ಥಿಗಳಾಗಿರ್ಬೋದು, ನೀವು ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, believe me, just believe in universe. Universe ಮೇಲೆ ಬಿಲೀವ್ ಮಾಡಿ, ಎಲ್ಲರನ್ನು ಕೂಡ ನಂಬಿ ನಂಬಿ ಅದರ ಮೇಲೆ ಕೆಲಸವನ್ನ ಮಾಡ್ತಾ ಬನ್ನಿ. ಯಾರನ್ನು ಕೂಡ ತೆಗಳಬೇಡಿ, ಯಾರನ್ನು ಕೂಡ ಬ್ಲೇಮ್ ಮಾಡಬೇಡಿ. Don't blame any one. ಬೇರೆಯವ್ರನ್ನ ನೀವು ಬ್ಲೇಮ್ ಬ್ಲೇಮ್ ಮಾಡ್ತಾ ಇದ್ರೆ, ಬೈತಾ ಇದ್ರೆ ಈ ಯೂನಿವರ್ಸ್ ಅನ್ಸುತ್ತೆ ಇವನ್ಗೆ ಬೈಗುಳಗಳೇ ಇಷ್ಟ ಅಂತೇಳಿ ನಿಮ್ಮನ್ನ ಬೈಯೋರ್ನ ಸೃಷ್ಟಿ ಮಾಡುತ್ತೆ. ಬೇರೆಯವ್ರು ಯಾರಾದ್ರೂ ಒಂದೊಳ್ಳೆ ಬಿಸ್ನೆಸ್ ಮಾಡಿದ್ರೆ ಉರ್ಕೊಳ್ಳೋದ್ ಬಿಡಿ, ಜಲಸ್ ಬಿಡಿ. ಯಾಕಂದ್ರೆ ನೀವೇನಾದ್ರೂ ಅದನ್ನ ನೋಡಿ ಉರ್ಕೊಂಡಿದ್ದೀರಾ ಅಂದ್ರೆ, ಓ ಇವನ್ಗೆ ಸಕ್ಸಸ್ ಕಂಡ್ರೆ ಆಗಲ್ಲ, ಉರ್ಕೋತಿದ್ದಾನೆ, ಸೊ ಇವನಿಗೆ ಸಕ್ಸಸ್ ಕೊಡಬಾರ್ದು ಅಂತೇಳಿ ಯೂನಿವರ್ಸ್ ಬ್ರಹ್ಮಾಂಡ ಡಿಸೈಡ್ ಮಾಡುತ್ತೆ. ಸೊ ಸಾಧ್ಯ ಹೋದ್ರೆ ಬೇರೆಯವ್ರಿಗೆ ಹೆಲ್ಪ್ ಮಾಡ್ತಾ ಇರಿ, ಎನಿ ಟೈಮ್ ಪಾಸಿಟಿವ್ ಆಗಿರಿ. ನಿಮ್ಮ ಅಪ್ಪ ಆಗಿರ್ಬೋದು, ನಿಮ್ಮ ಅಮ್ಮ ಆಗಿರ್ಬೋದು, ನಿಮ್ಮ ಪೇರೆಂಟ್ಸ್ ಆಗಿರ್ಬೋದು, ನಿಮ್ಮ ಸಂಗಾತಿ ಆಗಿರ್ಬೋದು, ನಿಮ್ಮ ಗರ್ಲ್ ಫ್ರೆಂಡ್ ಆಗಿರ್ಬೋದು, ಯಾರು ಬೈಬೇಡಿ. ನಾವಪ್ಪ ಇವತ್ತು ಹಂಗಿದ್ರೆ ನಾನು ಹೆಂಗೋ ಇರ್ತಿದ್ದೆ ಹಂಗನ್ಬೇಡಿ. ಯಾಕಂದ್ರೆ ನೀವಪ್ಪ ಅವತ್ತು ಬೇಜವಾಬ್ದಾರಿತನದಿಂದ ಇದ್ದಿದ್ದಕ್ಕೆ ನಿನ್ನ ಇವತ್ತು ಜವಾಬ್ದಾರಿತನವನ್ನ ಕಲ್ತಿದ್ಯಾ. ನಿಮ್ಮ ತಾತ ಅವತ್ತೇನು ಮಾಡದೆ ಇದ್ದಿದ್ದಕ್ಕೆ ನೀನೇನಾದ್ರು ಮಾಡ್ಬೇಕು ಅಂತಕ್ಕಂಥದ್ದನ್ನ ಮಾಡ್ತಾ ಇದೀಯಾ. ನಿನ್ನ ಗರ್ಲ್ ಫ್ರೆಂಡ್ ಅವತ್ತು ಬಿಟ್ಟು ಹೋಗಿದ್ದಕ್ಕೆ ಇವತ್ ನೀನು ಯಾರನ್ನ ನಂಬಬೇಕು, ಯಾರನ್ನ ಬಿಡ್ಬೇಕು, ನಿಮ್ಮ ಲೈಫ್ ಹೆಂಗಿರ್ಬೇಕು, ದುಡ್ಡಿಲ್ಲ ಅಂತ ಅವಳು ಬಿಟ್ಟೋದ್ಲು, ದುಡ್ಡು ಮಾಡೋಣ, ಅದನ್ನ ಕಲ್ಸ್ಕೊಟ್ಟಿದ್ ನಿಮ್ಮ ಗರ್ಲ್ ಫ್ರೆಂಡ್. It means ಈ ಯೂನಿವರ್ಸು ಯಾರನ್ನು ನಿಮ್ಮ ಹತ್ರ ಸುಮ್ನೆ ಕಳ್ಸಲ್ಲ, ನಿಮ್ಗೊಂದು ಪಾಠ ಕಲಿಸ್ಲಿಕ್ಕೋಸ್ಕರ ಯೂನಿವರ್ಸ್ ಕಳ್ಸುತ್ತೆ. ಸೊ ಯಾವಾಗ್ಲೂ ಪಾಸಿಟಿವ್ ಇಂದ ಇರಿ, ಯಾರನ್ನು ಬೈಬೇಡಿ, ಜಲಸಿ ಪಡಬೇಡಿ, ಯಾವಾಗ್ಲೂ ಎಲ್ರಿಗೂ ಕೂಡ ಕಂಗ್ರಾಚುಲೇಷನ್ ಅನ್ನ ಹೇಳ್ತಾ ಬನ್ನಿ. ಒಂದ್ ಚಿಕ್ಕದೇನಾದ್ರು ಅಚೀವ್ಮೆಂಟ್ ಮಾಡಿದ್ರೆ ಕಂಗ್ರಾಚುಲೇಷನ್ ಅನ್ನ ಹೇಳಿ, because universe ನೋಡ್ತಾ ಇರುತ್ತೆ, ಇವ್ನ್ ಕಂಗ್ರಾಚುಲೇಟ್ ಮಾಡ್ತಾ ಇದ್ದಾನೆ, ಇವ್ನಿಗೆ ಸಕ್ಸಸ್ ಅಂದ್ರೆ ಇಷ್ಟ, ಅದಕ್ಕೆ ಅವ್ರನ್ನ ನೋಡಿ ಇಷ್ಟ ಪಡ್ತಾವನೆ ಅಂತ ಹೇಳಿ ಇದು ಮಾಡ್ತಾ ಹೋಗುತ್ತೆ. ಸೊ ಬಿಲ್ ಗೇಟ್ಸ್ ಹೇಳ್ತಾರೆ ಒಂದ್ ಕಡೆ, ನಮ್ಮ ಮನಸ್ಸು ಸೂಪರ್ ಕಂಪ್ಯೂಟರ್ ಇದ್ದಂಗೆ, ನಮ್ಮ ಮನಸ್ಸಿನಿಂದ ಯಾರಿಗೂ ಕೂಡ ಡಿಕೋಡ್ ಮಾಡಕ್ಕಾಗಿಲ್ಲ, ಸೊ ಅದನ್ನ ನಂಬಿ ಅಂತ ಹೇಳ್ತಾರೆ. Then ನೀವು ಯಾವುದೇ ಒಂದು ಹಾಲಿವುಡ್ ಟಾಪ್ ಆಕ್ಟರ್ ಗಳನ್ನ ನೋಡಿ ನಾನು ಮ್ಯಾನಿಫೆಸ್ಟ್ ಮಾಡಿದ್ದೆ ಅಂತಾರೆ, ಯಾವುದೇ ಒಂದು ಟಾಪ್ ಬಿಸ್ನೆಸ್ ಮ್ಯಾನ್ ಗಳನ್ನ ನೋಡಿ ನಾನು ಮ್ಯಾನಿಫೆಸ್ಟ್ ಮಾಡಿದ್ದೆ ಅಂತಾರೆ, ನಾನು ಅಂದ್ಕೊಂಡಿದ್ದೆ ಇದು ಮಾಡ್ತೀನಿ ಅಂತ ಹೇಳ್ತಾರೆ. ಅಂಡ್ ಒಬ್ಬನ್ನ ಸರ್ಚ್ ಮಾಡಿ ನೋಡಿ ನೀವು ಗೂಗಲ್ ಅಲ್ಲಿ, ರೊನಾಲ್ಡೋನ ನಾನು ಒಂದ್ ವರ್ಷ ಆದ್ಮೇಲೆ ಹಿಂದಿಡ್ತೀನಿ ಅಂತ ಹೇಳಿರ್ತಾರೆ, ಬಾಕ್ಸರ್. ಒಂದ್ ವರ್ಷ ಆದ್ಮೇಲೆ ನಾನು ರೊನಾಲ್ಡೋನ ಹಿಂದಿಡ್ತೀನಿ ಅಂತ ಹೇಳಿ, ಆಫ್ಟರ್ ತ್ರೀ ಇಯರ್ ಅವ್ರು ಫಸ್ಟ್ ಅಲ್ಲಿ ಇರ್ತಾರೆ, ರೊನಾಲ್ಡೋ ಥರ್ಡ್ ಪ್ಲೇಸ್ ಅಲ್ಲಿ ಇರ್ತಾನೆ, ಅಷ್ಟು ಶ್ರೀಮಂತರಾಗ್ತಾರೆ. ಎಲ್ಲವೂ ಸಾಧ್ಯ manifestation ಇಂದ. Thank you, bye. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. Thank you universe and thank you ನಿಮ್ಗೂ ಕೂಡ ಈ ವಿಡಿಯೋನ ನೋಡೋದಕ್ಕೆ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. Bye, take care, have a nice day.